ಯಾರೆಲ್ಲ ಮೊದಲನೇದಾಗಿ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ವೀಡಿಯೋ ನೋಟಿಫಿಕೇಷನ್ ಮೊದಲನೇದಾಗಿ ನಿಮಗೆ ಬರುತ್ತೆ. ಹಾಗೆ ವೀಡಿಯೋಗೊಂದು ಲೈಕ್ ಮಾಡಿ. ಹಾಗಾದರೆ ವೀಡಿಯೋ ಶುರು ಮಾಡೋಣ.
How are you? ನಾವಿವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ? Sigandur. Hello friends, welcome back to my YouTube channel Sihi Nenapu Kannada vlogs. ನಾವು ಮೊನ್ನೆ ಎಲ್ಲ ಕೊಡಗುಗೆ ಹೋಗಿ ಬಂದ್ವಿ. ಸೊ ಇವಾಗ ಒಂದು 15 ಡೇಸ್ ಅಷ್ಟೇ ಗ್ಯಾಪ್ ಕೊಟ್ಟಿರೋದು. ಇವಾಗ ನಾವು ಸ್ಟಾರ್ಟಿಂಗ್ ಹೋಗ್ತಾ ಇರೋದು ಸಿಗಂದೂರ್ಗೆ.
ಫ್ರೆಂಡ್ಸ್, ನಾವು ನೈಟ್ ಫುಲ್ಲು ಜರ್ನಿ ಮಾಡಿದ ಕಾರಣ ಸಿಗಂದೂರಿಂದ 9 ಕಿಲೋಮೀಟರ್ ಹಿಂದೆ ಆದಂಗೆ ಹೋಟೆಲಲ್ಲಿ ರೂಮ್ ಮಾಡಿದ್ವಿ. ಸೊ ಅಲ್ಲಿ ನೈಟ್ ಇದ್ದು ಮಾರ್ನಿಂಗೇ ಎದ್ದು ಫ್ರೆಶ್ ಅಪ್ ಆಗಿ ಸೊ ಸಿಗಂದೂರಿಗೆ ಹೊಂಟ್ವಿ. ಆನ್ the way ಹೋಗ್ಬೇಕಾದ್ರೆ ಮಳೆ ಸ್ವಲ್ಪ ಸ್ವಲ್ಪ ಬರ್ತಾಯಿತ್ತು. ಸೊ ನೀವು ನೋಡ್ಬೋದು ವಾತಾವರಣ ಹೇಗಿದೆ ಅಂತ. ನಾವು ಮುಖ್ಯವಾಗಿ ಹೋಗಬೇಕಾಗಿದ್ದು ಶೃಂಗೇರಿಗೆ. ಯಾಕೆ ಏನು ಅಂತ ಮುಂದೆ ಅಪ್ಲೋಡ್ ಮಾಡೋ ವೀಡಿಯೋಗಳಲ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ ಸಿಗಂದೂರಿಗೆ ಹೋಗೋ ರೋಡಲ್ಲಿ ತುಂಬ ಅಂದರೆ ತುಂಬ ಮಳೆ ಇತ್ತು. ಸೊ ಅಲ್ಲಿ ಎಲ್ಲ ಜರಿ ನೀರು ಥರ ಹರಿತಾ ಇತ್ತು. ಮಳೆ ಜೋರಾಗಿ ಬರೋದು ಬೇರೆ, ಈ ರೀತಿ ತುಂತುರು ಹನಿ ಹಾಕೋದೇ ಬೇರೆ. ಸೊ ಅಲ್ಲಿ ತುಂಬ ಅಂದರೆ ತುಂಬ ನಾನು, ನನ್ನ ಮಗಳು, ನನ್ನ ಹಸ್ಬೆಂಡ್ ಎಂಜಾಯ್ ಮಾಡಿದ್ವಿ.
ಏನ್ರಪ್ಪ ಊಟಗಳೇ ಇಲ್ಲ ನಿಮಗೆ?
ಫೈನಲಿ ನಾವು ಸಿಗಂದೂರಿಗೆ ಬಂದು ತಲುಪಿದ್ವಿ. ಬಂದಿದ ತಕ್ಷಣವೇ ಎಲ್ಲ ನಮ್ಮ ಫ್ರೆಂಡ್ಸ್ಗಳು ಎಲ್ಲ ಆಟ ಆಡ್ತಾ ಇದ್ರಲ್ಲಿ. ಸೊ ನನ್ನ ಹತ್ರ ಎಷ್ಟು ತಿಂಡಿ ಇತ್ತೋ ಎಲ್ಲ ತಿಂಡಿನೂ ಕೊಟ್ಬಿಟ್ಟೆ. ಅಲ್ಲಿರೋರೆಲ್ಲ ತಿಂಡಿಗಳು ಕೊಡ್ತಾಯಿದ್ರು.
ಅಯ್ಯೋ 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 ಅಯ್ಯೋ,
ಅಯ್ಯೋ ಕಿತ್ಕೊಬಿಡ್ತಲೆ, ಕಿತ್ಕೊಬಿಡ್ತಲೆ.
ಯಾಯ್ ಎಲ್ಲಾರ್ದು ಅದೇ ಕಿತ್ಕೊಂಡ್ ತಿಂತೈತದು.
ಹಾಂ,
ನೀನು ಒಬ್ನೇ ತಿನ್ಬೇಕೇನಾ? ಇಂದರ ಇಂದರ ಇಂದರ.
ಇದು ನಾನಾ ಸೇಷ್ಲೆ ಅನ್ನೋ ಥರ ಇವಕ್ಕೆ ಊಟ ಕೊಡೋಕ್ಕೋಗಿ ನಾನು ಏಟ್ ಮಾಡಿಕೊಂಡೆ, ಗಲ್ಲಕ್ಕೆ ಏಟಾಯಿತು. ಅದು ಹೇಗಾಯಿತು ಅಂತಂದರೆ ಈ ವಿಡಿಯೋದಲ್ಲಿ ನೋಡಿ, ಇಲ್ಲಿದ್ದಾನೆ ಒಬ್ಬ.
ಅಬ್ಬಾ ಅಬ್ಬಾ ಅಬ್ಬಾ, ಅಣ್ಣ ಏನ್ ಏನ್ ಏನು ಕೊಟ್ನಲ್ಲ, ಇನ್ನೇನ್ ಕೊಡನೆ?
ಕೊಟ್ಬಿಡು ಒಳ್ಳೆ.
ಇಳೆ ಕೆಳಗಡೆ ಬಿಟ್ಟಿದ್ರೆ ಏನ್ ನಿನ್ ಕತೆ? ನಾನು ಯಾರು?
ಏ, ಈ ಕಡೆಯಿಂದ ಓಡ್ ಬಂತ ಅಲ್ಲೇ.
ಯಪ್ಪ ದೇವ್ರೆ.
ಏನಾಯಿತು ಅಂದರೆ ಒಂದು ಕೋತಿ ಮರಿ ಬಂತು. ಅದಕ್ಕೆ ತಿಂಡಿ ಕೊಡೋಣ ಅಂದ್ಬಿಟ್ಟು ಗ್ಲಾಸ್ನ ಇಳಿಸ್ಬಿಟ್ಟು ತಲೆ ಮಾತ್ರ ಆಚೆ ಹಾಕ್ಬಿಟ್ಟು ತಿಂಡಿ ಕೊಡ್ತಾ ಇದ್ದೆ. ದೊಡ್ಡದು ಗಂಡು ಕೋತಿ ಅದು ಟಾಪ್ ಮೇಲಿಂದ ಬಂದ್ಬಿಟ್ಟೈತೆ. ನಾನು ನೋಡೇ ಇಲ್ಲ. ನನ್ನ ಗಂಡ ಈ ಕಡೆಯಿಂದ ನೋಡ್ಬಿಟ್ಟು ಸಡನ್ ಅಂತ ಗ್ಲಾಸ್ನ ಎತ್ತಿದ್ರು. ಇಲ್ಲ ಅಂದಿದ್ರೆ ಅದು ನನ್ನ ತಲೆ ಕೂದಲಾದ್ರೂ ಹಿಡ್ಕೊತಾ ಇತ್ತು, ಇಲ್ಲಾಂದರೆ ಸೀದಾ ಒಳಗಡೆ ಬರ್ತಾಯಿತ್ತು. ಅದು ಫೋರ್ಸಾಗಿ ಬರೋ ಟೈಮಲ್ಲಿ ನನ್ನ ಗಲ್ಲಕ್ಕೆ ಏಟಾಯಿತು. ದೇವ್ರ ದಯದಿಂದ ರಕ್ತ ಬಂದಿಲ್ಲ, ಬಟ್ ರಕ್ತ ಎಪ್ಕಟ್ತು. ಈ ಕೋತಿಗಳಿಗೆ ನಾವು ಕೊಡಬೇಕಾದ್ರೆ ನೀವೇನಾದರೂ ಹೋಗ್ಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಕೊಡಿ. ಆದರೆ ಅವು ಬಿಟ್ಟರೆ ಕಾರ್ ಒಳಗಡೆನೆ ಬರ್ತವೆ, ಡೇಂಜರು.
ಚಿನ್ನಿಮಾ ಬೇಜಾರಾ?
ಇಲ್ಲಿ ಕೋತಿಗಳು ಬೆಜ್ಜಾನಿದಾವೆ.
ಒಂದು ರೌಂಡ್ ಹೋಗ್ಬರಲ್ಲ ನಾನು?
ಹೋಗ್ಬಿಡು ಬನ್ನಿ. ಮಂಜು ಹೋಗ್ತಾ ಇದ್ದಾರೆ. ಹೋಗಿ ಒಂದು ಸ್ವಲ್ಪ ಮುಂದೆ ನೋಡ್ಕೊಂಬರ್ತೀನಿ ಎಷ್ಟು ಉದ್ದ ಇದೆ ಲೈನ್ ನೋಡೋಕ್ಕೆ ಅಂತ. ನಾನು ಇಷ್ಟೊತ್ತವರೆಗೂ ಕೋತಿಗೆ ತಿಂಡಿ ಕೊಟ್ಕೊಂಡು ಕುತ್ಕೊಂಡಿದ್ದೆ. ತಿಂಡಿ ಎಲ್ಲ ಖಾಲಿ ಆಯಿತು. ಬರೇ ಲೈನಲ್ಲೇ 3 ಅವರ್ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಸಖತ್ ಬೋರ್ ಆಗ್ತಾ ಇದೆ. ಇಲ್ಲಿ ನೆಟ್ವರ್ಕ್ ಬೇರೆ ಸಿಕ್ಕಲ್ಲ, ಫೋನು ಕೂಡ ವರ್ಕ್ ಆಗ್ತಾ ಇಲ್ಲ. ತುಂಬ ಬೇಜಾರು. ಅದರಲ್ಲಿ ಓನಿ ಬಂಗಾರಿ ಏಂತ ಕಾಪಾಡ್ಲಿ. ಇಲ್ಲ ಇಷ್ಟೊಂದು ಲೇಟ್ ಆಗೋಯ್ತು ಅಂತಂದ್ರೆ ಇನ್ನು ಬೇರೆ ಪ್ಲೇಸ್ಗೆ ಹೆಂಗೆ ಹೋಗೋದು? ಜಾಸ್ತಿ ಇದ್ದಾರೆ, ಬೆಚ್ಚನ್ ಜನ ಇದ್ದಾರೆ ಮಾತ್ರ.
ಲೈನಲ್ಲಿ ನಿಂತ್ಕೊಬೇಕು. ಬೆಳಗ್ಗೆನೇ ಬೇಗ 5 ಗಂಟೆಗೆ ಬಂದರೆ ಇಷ್ಟಿಷ್ಟು ಜನ ಅಂತ ಬಿಡ್ತಾರಂತೆ. ಯಾಕೆಂದರೆ ದೊಡ್ಡ ಬೋಟಲ್ಲಿ ನಮ್ಮನ್ನ ಕರ್ಕೊಂಡು ಹೋಗ್ತಾರೆ. ನನಗಂತೂ ಇದು ಫಸ್ಟ್ ಎಕ್ಸ್ಪೀರಿಯೆನ್ಸು. ನಾನು ಹೋಗೇ ಇಲ್ಲ ಯಾವತ್ತೂ ಸಿಗಂದೂರಿಗೆ, ಇದೇ ಫಸ್ಟ್ ಹೋಗಿದ್ದು. ಸೊ ಅಲ್ಲಿ ಏನು ಮಾಡ್ತಿದ್ರು ಅಂತಂದರೆ ಎಲ್ಲರನ್ನೂ ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ಮುಂದೆ ಬಿಡ್ತಾಯಿದ್ರು. ಸೊ ನನಗೆ ಸಖತ್ ಕೆಟ್ಟ ಕೋಪ ಬರ್ತಾಯಿತ್ತು. 10 ಗಂಟೆಗೆ ಲೈನಲ್ಲಿ ನಿಂತಿದ್ದಕ್ಕೆ 1 ಗಂಟೆಗೆ ಬೋಟಲ್ಲಿ ನಮ್ಮನ್ನ ಕರ್ಕೊಂಡೋದ್ರು. ನೀವೇ ನೋಡಿ ಯಾವ ಥರ ಅಂತ ಸಖತ್ ಹಿಂಸೆ ಆಗೋಯ್ತು.
ಅವರೆಲ್ಲ ದುಡ್ಡು ಇಸ್ಕೊಂಡು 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 ಬಿಡ್ತಾರೆ. ಈ ಥರ ಬಿರ್ಜಾಗ್ಬಿಡ್ತು ಅಂತಂದ್ರೆ ಇದ್ರ ಅವಶ್ಯಕತೆನೇ ಇರಲ್ಲ ಬಿಡು. ನೋಡಲ್ಲಿ ಯಾವ ರೀತಿ ರಿವರ್ಸ್ ತಗೊಂಡು ಇವ್ರು 3 ಜನ ಟಿಟಿ ಗಾಡಿಯವ್ರು ಕಾಸು ಕೊಟ್ಟಿದ್ದು ನಾನೇ ನೋಡಿದ್ನಲ್ಲ. ಅದೇ ನಿಂಗೆ ಅಂದ್ರೆ ನೋಡೋರು ಕಾಸು ಕೊಟ್ಟಿದ್ರು ಅಂತ. ಎಲ್ಲ ಕಡೆ ಮೋಸನೇ. ಎಷ್ಟೊತ್ತವರೆಗೂ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಆಲ್ರೆಡಿ ಜನರುಗಳನ್ನ ತುಂಬ್ಕೊಂಡು ಹೊಂಟು ಒಂದು ರೌಂಡು.
ಯಾವ ರೀತಿ ಬೋಟಲ್ಲಿ ಗಾಡಿಗಳನ್ನ ತೊಗೊಂಡೋಗ್ತಾರೆ ಅಂತ ಅನಿಸ್ತು ನನಗೆ. ಯಾಕೆಂದರೆ ನಾನು ಇದೇ ಫಸ್ಟ್ ಅಲ್ವಾ ಹೋಗಿದ್ದು. ಸೊ ಅಲ್ಲಿ ನೋಡಿದ್ರೆ ರಿವರ್ಸ್ ಗೇರಲ್ಲಿ ತೊಗೊಂಡೋಗ್ಬೇಕು. ಕರೆಕ್ಟಾಗಿ ಡ್ರೈವಿಂಗ್ ಬರೋರು ಮಾತ್ರ ನಿಜವಾಗ್ಲೂ ಹೋಗಬೇಕು, ಇಲ್ಲಾಂದರೆ ಸೀದಾ ನೀರು ಪಾಲಾಗುತ್ತೆ ಗಾಡಿ. ಅಲ್ಲಿ ಹೋಗಿ ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಈ ಥರ ಗಾಡಿನ ನೋಡಿಕೊಂಡು ಇಷ್ಟು ಜನ ಇಷ್ಟು ತೂಕ ಅಂತ ಅದ್ರ ಮೇಲೆ ಕರ್ಕೊಂಡು ಹೋಗ್ತಾರೆ, ಟಿಕೆಟ್ಗಳು ತೊಗೊತಾರೆ.
ಲಾಸ್ಟ್ ಟೈಮ್ ಒಬ್ನು ಸಿಗಾಕೊಂಬಿಟ್ಟು ಏನು ಹೇಳ್ತೀಯ, ಬಂಪರ್ ಗಿಂಪರ್ ಕಿತ್ಕೊಂಡು ನೀರಿಗೆ ಟಚ್ ಆಗೋಯ್ತು. ಮತ್ತೆ ಈ ರಿವರ್ಸ್ ಗಾಡಿಗೆ ರೋಪ್ ಕೊಟ್ಟು ಎಳ್ಕೊಂಡ್ರು.
ಹಾಗೋ ಹೀಗೋ ಬಂದು ಬೋಟ್ನ ತಲುಪಿದ್ವಿ. ಬೋಟಿನ ಸವಾರಿ ಹೇಗಿತ್ತು ಅಂತ ನಾವು ನೋಡೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ keep watching. Bye, love you all, thank you for watching.